ಹಾಗಾದ್ರೆ ಎಷ್ಟು ಕೋಟಿಗೆ ಕಲ್ಲುಗಳು ಮಾರಾಟ ಮಾಡಿದ್ದಾರೆ, ಎಷ್ಟು ಕೋಟಿಗೆ ಟೀ ಕುಡ್ಡು ಮಾರಾಟ ಮಾಡಿದ್ದಾರೆ, ಕಬ್ಬಣ ಮಾರಾಟ ಮಾಡಿದ್ದಾರೆ ಹೇಳ್ಬೇಕಾಗಿತ್ತಲ್ಲ, ಲೆಟರ್ನಲ್ಲಿ ಹೇಳ್ಬೇಕಲ್ಲ. ಐವತ್ತೈದು ಲಕ್ಷ ಇರುವಂತಹ ಕುರುಬರಿಗೆ ನಮ್ಮ ಸಮಾಜದ ಆಸ್ತಿ ಯಾವುದು ಅನ್ನೋದೇ ಗೊತ್ತಿಲ್ಲ, ನಮ್ಮ ಸಮಾಜದ ಸಂಸ್ಕೃತಿ ಯಾವುದು ಅನ್ನೋದೇ ಗೊತ್ತಿಲ್ಲ. ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ಅಕ್ಕಬುಕ್ಕರ ವಂಶಸ್ಥರು, ಚಂದ್ರಗುಪ್ತರ ಮೌರ್ಯನ ವಂಶಸ್ಥರು, ಅಹಲ್ಯಾಬಾಯಿ ಹೋಳ್ಕರ್ ವಂಶಸ್ಥರು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ. ಆಗಲೇ ಬಿ ಬಿ ಎಂ ಪಿ ಅಧಿಕಾರಿ ಅವನು ನೋಡಿ ಲೆಟರ್ ಕೊಡ್ತಾನೆ, ಏನಂತ ಇಪ್ಪತ್ತಾರನೇ ತಾರೀಕು ಲೆಟರ್ ಕೊಡ್ತಾನೆ, ಇದನ್ನ ನೀವು ಹೊಡಿಬಹುದು ಅಂತೇಳಿ. ಆ ಇಪ್ಪತ್ತಾರನೇ ತಾರೀಕು ಲೆಟರ್ ಕೊಡೋಕ್ಕಿಂತ ಮುಂಚೆ ಇವರು ಹೊಡೆದು ನೆಲಸಮ ಮಾಡಿದ್ದಾರೆ. ಎಲ್ಲರೂ ಮಾಜಿಯಾಗಿದ್ದಾರೆ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇವರೆಲ್ಲರೂ ಐದು ವರ್ಷಗಳ ಕಾಲ ಅಧಿಕಾರ ಮಾಡಿದಂಥವ್ರು. ನೂರ ಹದಿನೆಂಟರಲ್ಲಿ ಮೂರು ಜನ ತೀರ್ಕೊಂಡಿದ್ದಾರೆ, ನೂರ ಹದಿನೈದು ಜನ ನಿರ್ದೇಶಕರು ಮಾಜಿಯಾಗಿ ಹೋಗಿದ್ದಾರೆ. ಇವ್ರು ಯಾರು ಅಧಿಕಾರನೇ ಇಲ್ಲ, ಅಧ್ಯಕ್ಷರಿಗೂ ಎಲ್ಲ ಯಾರೂ ಇಲ್ಲ ಇಲ್ಲ. ಇಪ್ಪತ್ತೈದು ಲಕ್ಷ ಬಾಡಿಗೆ ಬರುತ್ತೆ ಅಂತೇಳಿ, ಸರಾಸರಿ ಬರುತ್ತೆ ಅಂತೇಳಿ ಅವರೇ ಜನರಲ್ ಬಾಡಿ ಪುಸ್ತಕದಲ್ಲಿ ಹೇಳ್ತಾರೆ. ಆದರೂ ಸಹ ಆರು ವರ್ಷಗಳ ಜನರಲ್ ಬಾಡಿ ಪುಸ್ತಕದಲ್ಲಿ ಜಮಾ ಖರ್ಚಲ್ಲಿ ಆರು ವರ್ಷಗಳೂ ಸಹ ನಷ್ಟ ಅಂತ ತೋರಿಸ್ತಾರೆ. ಹಾಗಾದ್ರೆ ಲಾಭದ ಲೆಕ್ಕ ಏನು? ಇದು ಸಮಾಜದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಒಬ್ಬ ಪತ್ರಿಕೆಯ ಸಂಪಾದಕನಾಗಿ, ಕುರುಬರ ಬಾಂಧವ್ಯ ಪತ್ರಿಕೆಯ ಸಂಪಾದಕನಾಗಿ, ಕನಕ ಟಿವಿಯ ಸಂಪಾದಕನಾಗಿ ಸಮುದಾಯದ ಮುಂದೆ ಸಮುದಾಯದಲ್ಲಿ ನಡೀತಾ ಇರುವಂತಹ ವಿಚಾರಗಳನ್ನು ತಿಳಿಸುವುದು ನನ್ನ ಕರ್ತವ್ಯ. ಗಾಢ ನಿದ್ರೆಗೆ ಜಾರಿರುವಂತಹ ಕುರುಬ ಸಮುದಾಯದ ಬಂಧುಗಳೇ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ವಿಸ್ತಾರವಾಗಿ ಹರಡಿಕೊಂಡಿರುವಂತಹ ಕುರುಬ ಸಮುದಾಯ ಜಾತಿ ಗಣತಿ ವರದಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡೋದಕ್ಕಿಂತ ಮುಂಚೆ ಬಿಡುಗಡೆಯಾಗಿರುವಂತಹ ಅಂಕಿಅಂಶಗಳ ಪ್ರಕಾರ ಐವತ್ತೈದು ಲಕ್ಷ ಜನ ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯದ ಒಂದು ಆಸ್ತಿ ಬೆಂಗಳೂರಿನ ಗಾಂಧಿನಗರದಲ್ಲಿರುವಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ. ಅವರು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ವಾಟ್ಸಾಪಲ್ಲಿ ಒಂದು ಎರಡು ಲೆಟರ್ ಇರುವಂಥದ್ದನ್ನ ಶೇರ್ ಮಾಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ನಾವು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಇಂಥ ಹೆಸರುಗಳೆಲ್ಲ ಹಾಕ್ಕೊಳ್ತಾರೆ. ಐದು ವರ್ಷಕ್ಕೊಮ್ಮೆ ನಾವು ಚುನಾವಣೆ ಆಗುತ್ತೆ, ನಾವು ಇಂತಿಂತಹ ಕಾರ್ಯಗಳನ್ನು ಮಾಡಿದ್ದೇವೆ. ಪ್ರಭುಲಿಂಗ ದೊಡ್ಡಿನಿ ಎಂಬ ವ್ಯಕ್ತಿ ಕರ್ನಾ ಕರ್ನಾಟಕ ಕುರುಬರ ಸಂಘ ಅಂತ ಮಾಡ್ಕೊಂಡಿದ್ದಾರೆ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಅದರಿಂದ ಯಾರು ಅದನ್ನ ನಂಬಿಕೊಳ್ಳೋಕೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಕೆಳಗಡೆ ಅಧ್ಯಕ್ಷರ ಸಹಿ, ಕಾರ್ಯದರ್ಶಿ, ಉಪಾಧ್ಯಕ್ಷ ಎಲ್ಲ ಸಹಿ ಮಾಡಿ ಆ ಎರಡು ಲೆಟರ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ನಾವು ಗಮನಿಸಿದ ಪ್ರಕಾರ ಸಮಾಜದ ಮಾಧ್ಯಮವಾಗಿ ನಾವು ಸಮಾಜಕ್ಕೆ ಹೇಳ್ಬೇಕಲ್ಲ, ಒಬ್ಬ ಪ್ರಭುಲಿಂಗ ದೊಡ್ಡಿನಿ ಎಂಬ ವ್ಯಕ್ತಿ ನಾನು ಕರ್ನಾಟಕ ಕುರುಬರ ಸಂಘ ಮಾಡ್ತೀನಿ ಅಂದ ತಕ್ಷಣನೇ ಇವರು ಲೆಟ್ರೇಟ್ನಲ್ಲಿ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅವರಿಗೆ ವಿಚಾರವನ್ನು ತಿಳಿಸಿ ಇದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಹೇಳುವಂಥವ್ರು. ಇದೇ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಪ್ರತಿಯೊಬ್ಬರ ಆಸ್ತಿಯಾಗಿರುವಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇವತ್ತು ಆ ಆರು ವರ್ಷಗಳ ಜಮಾ ಖರ್ಚಿನ ವಿವರಗಳಲ್ಲಿ ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ kaginele ಮಹಾಸಂಸ್ಥಾನ ಕನಕ ಗುರುಪೀಠದ ರಜತ ಮಹೋತ್ಸವಕ್ಕೆ ಬಸ್ಸುಗಳಿಗೆ ಕೊಟ್ಟಿರುವಂತಹ ಮುಂಗಡ ಹಣ ವಾಪಸ್ಸು ಹದಿಮೂರು ಲಕ್ಷ ಅಂತೇಳಿ ಜನರಲ್ ಬಾಡಿ ಪುಸ್ತಕದಲ್ಲಿ, ಜಮಾ ಖರ್ಚು ಪುಸ್ತಕದಲ್ಲಿ ಖರ್ಚಿನ ಕಾಲಮಲ್ಲಿ ಹದಿಮೂರು ಲಕ್ಷ ರೂಪಾಯಿ ತೋರಿಸಿದ್ದಾರೆ. ಆಡಿಟರ್ ಅದಕ್ಕೆ ಸೀಲ್ ಮಾಡಿ, ಸಿಗ್ನೇಚರ್ ಮಾಡಿ, ವೆರಿಫಿಕ ವೆರಿಫಿಕೇಶನ್ ಮಾಡಿದ್ದಾರೆ. ಅಂತಹ ಹದಿಮೂರು ಲಕ್ಷ ರೂಪಾಯಿ ಜಮಾ ಆಗ್ಬೇಕಾಗಿದ್ದಂತನ್ನ ಖರ್ಚಿನ ಕಾಲಮಲ್ಲಿ ತೋರಿಸಿ ಆ ಹದಿಮೂರು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅಂತೇಳಿ ಇವತ್ತಿನವರೆಗೂ ಯಾರಿಗೂ ಕೊಟ್ಟೇ ಇಲ್ಲ. ಅದನ್ನ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಸ್ವತಃ ನಾನೇ ಒಬ್ಬ ಪತ್ರಕರ್ತನಾಗಿ, ಸಂಘದ ಸದಸ್ಯನಾಗಿ ಸ್ವತಃ ಕೇಳಿ ರೈಟಿಂಗಲ್ಲಿ ಕೊಟ್ಟರು. ಇವತ್ತಿನವರೆಗೂ ಹದಿಮೂರು ಲಕ್ಷಕ್ಕೆ ಲೆಕ್ಕ ಕೊಟ್ಲಿಲ್ಲ. ಇದನ್ನ ಡಿ ಆರ್ಗೂ ಕೇಳಿ ಆಗಿದೆ, ಲೆಕ್ಕ ಕೊಟ್ಟಿಲ್ಲ. ಹದಿಮೂರು ಲಕ್ಷ ರೂಪಾಯಿ ಏನಾಯ್ತು? ಇದು ಕುರುಬರ ಹಣ. ಇದರ ಬಗ್ಗೆ ಅವರು ಲೆಟ್ರೇಟ್ನಲ್ಲಿ ಬರೆದು ಹೇಳಬೇಕಾಗಿತ್ತು. ಹದಿಮೂರು ಲಕ್ಷ ರೂಪಾಯಿ ಈ ರೀತಿ ಈ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂತ ಕೊಡಬೇಕಾಗಿತ್ತು, ಸಮಾಜದ ಮುಂದೆ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಪ್ರಭುಲಿಂಗ ದೊಡ್ಡಿನಿ ಎಂಬ ವ್ಯಕ್ತಿ ಮಾಡ್ದ ಅಂದ ತಕ್ಷಣ ನೀನು ಲೆಟ್ರೇಟ್ನಲ್ಲಿ ಕೊಡ್ತೀವಿ. ಅದು ಇವರೆಲ್ಲರೂ ಮಾಜಿ ಆಗಿದ್ದಾರೆ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇವರೆಲ್ಲರೂ ಐದು ವರ್ಷಗಳ ಕಾಲ ಅಧಿಕಾರ ಮಾಡಿದಂಥವ್ರು. ನೂರ ಹದಿನೆಂಟರಲ್ಲಿ ಮೂರು ಜನ ತೀರ್ಕೊಂಡಿದ್ದಾರೆ, ನೂರ ಹದಿನೈದು ಜನ ನಿರ್ದೇಶಕರು ಮಾಜಿಯಾಗಿ ಹೋಗಿದ್ದಾರೆ. ಇವ್ರು ಯಾರು ಅಧಿಕಾರನೇ ಇಲ್ಲ, ಅಧ್ಯಕ್ಷರಿಗೂ ಎಲ್ಲ ಯಾರೂ ಇಲ್ಲ ಇಲ್ಲ ಇವ್ರು ಯಾರಿಗೂ ಅಧ್ಯಕ್ಷರು ಆದ್ರೂ ಸಹ ಆ ಲೆಟರೇಟ್ನಲ್ಲಿ ಹಾಕೊಳ್ತಾರೆ, ನಾವು ಅಧ್ಯಕ್ಷರು ಅಂತಾರೆ, ಕಾರ್ಯದರ್ಶಿ ಅಂತಾರೆ, ಉಪಾಧ್ಯಕ್ಷರು ಅಂತಾರೆ, ಹಾಕೊಳ್ತಾರೆ. ಐದು ವರ್ಷಗಳ ಕಾಲ ಆಡಳಿತ ಮಾಡಿದಂಥವ್ರು ಆ ಜಿಲ್ಲೆಗಳಿಗೆ ನಾವು ಏನ್ ಮಾಡಿದ್ದೇವೆ, ಇಪ್ಪತ್ತೈದು ಲಕ್ಷ ಬಾಡಿಗೆ ಬರುತ್ತೆ ಅಂತೇಳಿ, ಸರಾಸರಿ ಬರುತ್ತೆ ಅಂತೇಳಿ ಅವರೇ ಜನರಲ್ ಬಾಡಿ ಪುಸ್ತಕದಲ್ಲಿ ಹೇಳ್ತಾರೆ. ಆದರೂ ಸಹ ಆರು ವರ್ಷಗಳ ಜನರಲ್ ಬಾಡಿ ಪುಸ್ತಕದಲ್ಲಿ ಜಮಾ ಖರ್ಚಲ್ಲಿ ಆರು ವರ್ಷಗಳು ಸಹ ನಷ್ಟ ಅಂತ ತೋರಿಸ್ತಾರೆ. ಹಾಗಾದ್ರೆ ಲಾಭದ ಲೆಕ್ಕ ಏನು? ಇದು ಸಮಾಜದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಒಬ್ಬ ಪತ್ರಿಕೆಯ ಸಂಪಾದಕನಾಗಿ, ಕುರುಬರ ಬಾಂಧವ್ಯ ಪತ್ರಿಕೆಯ ಸಂಪಾದಕನಾಗಿ, ಕನಕ ಟಿವಿಯ ಸಂಪಾದಕನಾಗಿ ಸಮುದಾಯದ ಮುಂದೆ ಸಮುದಾಯದಲ್ಲಿ ನಡೀತಾ ಇರುವಂತಹ ವಿಚಾರಗಳನ್ನು ತಿಳಿಸುವುದು ನನ್ನ ಕರ್ತವ್ಯ. ಈ ವಿಚಾರಗಳನ್ನು ನಾವು ನೇರವಾಗಿ ಆ ಸಂಘದ ಏನೋ ಆಗ ಅಧಿಕಾರದಲ್ಲಿದ್ದಾಗ ಜನರಲ್ ಬಾಡಿನಲ್ಲಿ ನಾವು ಕೇಳಿದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದು ಉಂಟು. ಈಗಾಗಲೇ ಅದು ಪೊಲೀ ಕೋರ್ಟ್ ಮುಖಾಂತರ ನಾವು ತನಿಖೆಗೆ ಮನವಿಯನ್ನ ಮಾಡಿಕೊಂಡಿದ್ದೇವೆ. ಅನ್ಯಾಯದ ವಿರುದ್ಧ ಯಾವತ್ತೂ ಸಹ ಕನಕ ಟಿವಿ ಆಗಲಿ ಕುರುಬರ ಬಾಂಧವ್ಯ ಆಗಲಿ ಇರುತ್ತೆ. ಗಾಢ ನಿದ್ದೆಯಲ್ಲಿರುವಂತ ಕುರುಬರು ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಐವತ್ತೈದು ಲಕ್ಷ ಇರುವಂತಹ ಕುರುಬರಿಗೆ ನಮ್ಮ ಸಮಾಜದ ಆಸ್ತಿ ಯಾವುದು ಅನ್ನೋದೇ ಗೊತ್ತಿಲ್ಲ, ನಮ್ಮ ಸಮಾಜದ ಸಂಸ್ಕೃತಿ ಯಾವುದು ಅನ್ನೋದೇ ಗೊತ್ತಿಲ್ಲ. ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ಅಕ್ಕಬುಕ್ಕರ ವಂಶಸ್ಥರು, ಚಂದ್ರಗುಪ್ತರ ಮೌರ್ಯನ ವಂಶಸ್ಥರು, ಅಹಲ್ಯಾಬಾಯಿ ಹೋಳ್ಕರ್ ವಂಶಸ್ಥರು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ, ಕನಕದಾಸರ ವಂಶಸ್ಥರು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ. ನಮಗ್ಯಾಕೆ?
ನಮಗ್ಯಾಕೆ? ಅದರಿಂದಾಗ್ಲಿ ಇವತ್ತು ಇಡೀ ಕುರುಬ ಸಮುದಾಯದ ಆಸ್ತಿಗಳಿಗೆ ಲೆಕ್ಕಾಚಾರ ಇಲ್ಲ, ಲೆಕ್ಕಾಚಾರ ಇಲ್ಲ. ಇದೇ ಪ್ರಭುಲಿಂಗ ದೊಡ್ಡಿನಿ ಏನೋ ಕೇಳಿದ್ರು ಅಂತ ಹೇಳ್ಬಿಟ್ಟು ಇವತ್ತು ಲೆಟ್ರೇಟ್ನಲ್ಲಿ ಇವರು ಬರೀತಾರಲ್ಲ, ಇದೇ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಕಾರ್ಯಕಾರಿ ಸಮಿತಿಯವರು ಲೆಟ್ರೇಟ್ನಲ್ಲಿ ಹಾಕ್ಬೇಕಾಗಿತ್ತು. ಈ ರೀತಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಗಾಂಧಿನಗರ ಕಟ್ಟಡವನ್ನ ಅದನ್ನ ಒಡಿಬೇಕು ಅಂತ ಮಾಡಿದ್ದೇವೆ, ಈ ರೀತಿಯಾಗಿ ನಿಮ್ಮ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಬೇಕು, ದಯಮಾಡಿ ಇಂತಹ ಪ್ಲೇಸ್ ನಮ್ಮ ಕನಕ ಭವನ ಇದೆ, ಅಲ್ಲಿಗೆ ಬನ್ನಿ, ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಸಂಗ್ರಹಣೆ ಮಾಡಬೇಕಾಗಿತ್ತು. ಆ ಕಲ್ಲಿನ ಕಟ್ಟಡ ಮತ್ತು ಟೀಕ್ ಮರ, ಆವತ್ತು ನೂರಾರು ನೂರು ವರ್ಷಗಳ ಹಿಂದೆ ಕಟ್ಟಿದ್ದಂತಹ ಆ ಟೀಕ್ ಮರ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಟೀಕ್ ಮರ, ಟೀಕ್ ಹುಡ್ ಅಂತೀವಿ ನಾವಲ್ಲ, ಕಲ್ಲು, ಅಂತಹ ಗಟ್ಟಿಮುಟ್ಟಾದಂತಹ ಕಲ್ಲಿನ ಕಟ್ಟಡವನ್ನ ಒಡೆಯುವುದಕ್ಕೆ ಮುಂಚೆ ಈ ಕಲ್ಲಿಗೆ ಇಷ್ಟು ಕೋಟಿ ಕೊಡ್ತಾ ಇದ್ದಾರೆ, ಈ ಟೀಕ್ ಹುಡ್ಗೆ ಇಷ್ಟು ಕೋಟಿ ಕೊಡ್ತಾ ಇದ್ದಾರೆ, ಈ ಕಬ್ಬಿಣಕ್ಕೆ ಇಷ್ಟು ಕೋಟಿ ಬರ್ತಾ ಇದೆ, ಇಷ್ಟೆಲ್ಲ ಕೋಟಿ ಹಣಕ್ಕೆ ಇಷ್ಟು ಟೆಂಡರ್ ಕರೆದಿದ್ದೀವಿ, ಇಷ್ಟು ಟೆಂಡರಲ್ಲಿ ಅತಿ ಹೆಚ್ಚು ಹಣ ಬೀಡ್ ಮಾಡಿರೋರಿಗೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಸಮಾಜದ ಮುಂದೆ ಸಮುದಾಯದ ಸ್ವಾಮೀಜಿಗಳನ್ನ ಕರೆಸ್ಬೇಕಾಗಿತ್ತು, ನಾಲ್ಕು ಗುರುಪೀಠದ ಸ್ವಾಮೀಜಿಗಳನ್ನ ಕರೆಸ್ಬೇಕಾಗಿತ್ತು. ವಿಶ್ವನಾಥ್, ಈಶ್ವರಪ್ಪನವರು, ವರ್ತೂರ್ ಪ್ರಕಾಶ್, ಬಂಡೆಪ್ಪನವರು, ಬೈರತಿ ಬಸವರಾಜು ಎಲ್ಲರನ್ನ ಕರೆಸಿ ಮಾತಾಡಬೇಕಾಗಿತ್ತು, ಸಮುದಾಯದ ಮುಖಂಡರನ್ನ ಕರೆಸಿ ಮಾತಾಡಬೇಕಾಗಿತ್ತು. ಇವರು ಯಾರನ್ನೂ ಕರೆಸಿ ಮಾತನಾಡಲೇ ಇಲ್ಲ. ಈಗಾಗಲೇ ಬಿ ಬಿ ಎಂ ಪಿ ಅಧಿಕಾರಿ ಅವನು ನೋಡಿ ಲೆಟರ್ ಕೊಡ್ತಾನೆ, ಏನಂತ ಇಪ್ಪತ್ತಾರನೇ ತಾರೀಕು ಲೆಟರ್ ಕೊಡ್ತಾನೆ, ಇದನ್ನ ನೀವು ಹೊಡಿಬಹುದು ಅಂತೇಳಿ. ಆ ಇಪ್ಪತ್ತಾರನೇ ತಾರೀಕು ಲೆಟರ್ ಕೊಡೋಕ್ಕಿಂತ ಮುಂಚೆ ಇವರು ಹೊಡೆದು ನೆಲಸಮ ಮಾಡಿದ್ದಾರೆ. B B M P West ಝೋನ್ನ ಜಂಟಿ ಏನ ಕಮಿಷನರು ಲೆಟರ್ ಕೊಡ್ತಾರೆ. ಅಂದ್ರೆ ಇವ್ರಿಗೆ ಎಷ್ಟು ಆತುರ ಇತ್ತು, ಅಷ್ಟು ಗಟ್ಟಿಮುಟ್ಟಾದಂತಹ ಕಟ್ಟಡವನ್ನ ಒಡೆಯುವಂತಹ ಆತುರ ಇಲ್ಲಿ ಹೊಡಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಲೆಟರ್ನಲ್ಲಿ ಸಮುದಾಯಕ್ಕೆ ಹೇಳ್ಬೇಕಾಗಿತ್ತಲ್ಲ. ಹಾಗಾದ್ರೆ ಎಷ್ಟು ಕೋಟಿಗೆ ಕಲ್ಲುಗಳು ಮಾರಾಟ ಮಾಡಿದ್ದಾರೆ, ಎಷ್ಟು ಕೋಟಿಗೆ ಟೀ ಕುಡ್ಡು ಮಾರಾಟ ಮಾಡಿದ್ದಾರೆ, ಕಬ್ಬಿಣ ಮಾರಾಟ ಮಾಡಿದ್ದಾರೆ ಹೇಳ್ಬೇಕಾಗಿತ್ತಲ್ಲ, ಲೆಟರ್ನಲ್ಲಿ ಹೇಳ್ಬೇಕಲ್ಲ. ಪ್ರಭುಲಿಂಗ ದೊಡ್ಡಿನಿ ಹೇಳ್ದ ಅಂದ ತಕ್ಷಣ ಇವರು ಲೆಟರೇಟ್ನಲ್ಲಿ ಹಾಕ್ತಾರೆ ಅಂತಂದ್ರೆ ಈ ವಿಚಾರನೂ ಹೇಳ್ಬೇಕಲ್ಲ. ಈಗ ಕಟ್ಟಡವನ್ನ ಕಟ್ಟಬೇಕು ಅಂತೇಳಿ ನೆಲಸಮ ಮಾಡಿದಾರಲ್ಲ, ಅದಕ್ಕೆ ಎಸ್ಟಿಮೇಟ್ ಏನು, ಅದಕ್ಕೆ ಎಸ್ಟಿಮೇಟ್ ಏನು, ಪ್ಲಾನಿಂಗ್ ಏನು, ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಹಣ ಬರುತ್ತೆ, ಎಲ್ಲಿಂದ ಸಂಪನ್ಮೂಲ ಬರುತ್ತೆ, ಏನಾದರೂ ಹೇಳಿದಾರಾ? ಅದನ್ನು ಲೆಟರೇಟ್ ಮುಖಾಂತರ ಹೇಳಿಲ್ಲ. ಚುನಾವಣೆ ಅವಧಿ ಮುಗಿದಾಗಿ ಆರು ತಿಂಗಳು ಏಳು ತಿಂಗಳು ಆಗೋಗಿದೆ, ನಾವೇ ಮುಂದುವರಿತಾ ಇದ್ದೀವಿ, ನಾವೇ ಪದಾಧಿಕಾರಿಗಳು ಹಾಕೊಂಡು ನಾವೇ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇರೋದು ಸರಿನಾ ಅಂತ ಹೇಳ್ಬಿಟ್ಟು ಯಾರಾದರೂ ಹೇಳಿದಾರಾ? ಪದಾಧಿಕಾರಿಗಳು ಅಂತ ಹೋಗ್ತಾ ಇದ್ದಾರೆ, ಅವಧಿ ಮುಗಿದೋಗಿದೆ, ಆಡಳಿತಾಧಿಕಾರಿ ಬಂದಿಲ್ಲ, ಅದರ ಬಗ್ಗೆ ಜ ಅಭಿಪ್ರಾಯ ತೆಗೆದುಕೊಂಡಿಲ್ಲ. ಸಹಕಾರ ಇಲಾಖೆಯವರು ಎಲ್ಲರೂ ಸಹ ಎಲ್ಲರೂ ಧ್ವನಿ ಇಲ್ದಂಗೆ ಆಗೋಗಿದ್ದಾರೆ.
ಎಲ್ಲವೂ ಸಹ ದಾಖಲೆಗಳು ಮಾತಾಡುತ್ತೆ, ಎಲ್ಲವೂ ದಾಖಲೆಗಳು ಮಾತನಾಡುತ್ತೆ. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ವಿ ಅಂದ್ರೆ, ಕರ್ನಾಟಕ ಪ್ರದೇಶ ಕುರುಬ ಸಂಘ ಯಾರೊಬ್ಬರ ಸೊತ್ತು ಅಲ್ಲ ಸ್ವಾಮಿ, ಅದು ಕಟ್ಟ ಕಡೆಯ ಕುರುಬನಿಗೂ ಸೇರ್ಬೇಕಾಗಿರುವಂಥ ಐವತ್ತೈದು ಲಕ್ಷ ಕುರುಬರಿಗೂ ಸೇರ್ಬೇಕಾಗಿರುವಂಥದ್ದು. ಹಿರಿಯರು ನೂರ ಆರು ವರ್ಷಗಳ ಹಿಂದೆ ಸಮುದಾಯಕ್ಕೆ ಒಳ್ಳೇದಾಗಬೇಕು ಅಂತ ಅಂತಹ ಬೃಹತ್ತಾದಂತಹ ಕಟ್ಟಡವನ್ನ, ಅಂತ ಗಟ್ಟಿಮುಟ್ಟಾದಂತಹ ಕಟ್ಟಡವನ್ನ ಇವರು ಒಡೆದು ಯಾರಿಗೂ ಹೇಳ್ದೆ ಒಡೆದಾಕ್ತಾ ಒಡೆದಾಕಿದ್ದಾರೆ ಅಂತಂದ್ರೆ ಇದರ ಹಿಂದೆ ಉದ್ದೇಶ ಏನ್ರಿ? ಯಾಕೆ ಇವರೇ ಮಾಡ್ಬೇಕಾ? ನಾವು ಕೇಳೋದು ಇವರೇ ಮಾಡ್ಬೇಕಾ? ಯಾಕೆ ಬೇರೆಯವ್ರಿಗೆ ಬಿಟ್ಕೊಡಿ, ಮಠಗಳಿದಾವೆಲ್ಲ ಬಿಟ್ಕೊಡಿ, ಬಿಟ್ಕೊಡಿ, ಬೇರೆಯವ್ರಿಗೆ ಬಿಟ್ಕೊಡಿ. ಇವರೇ ಮಾಡೋದು ಅಂತ ಏನು? ಇವರೇ ಮುಷ್ಟಿಯಲ್ಲೇ ಇರಬೇಕು ಅನ್ನೋದು ಏನದು? ಇಲ್ಲಿ ನಾವು ಕಂಡುಕೊಳ್ಬೇಕಾದಂಥ ಸತ್ಯ ಏನು ಗೊತ್ತಾ? ಈ ಮುಗ್ಧ ಕುರುಬರು, ಗಾಢ ನಿದ್ದೆಯಲ್ಲಿರುವಂತಹ ಕುರುಬರು ಯಾರೂ ಸಹ ಇವರನ್ನ ಪ್ರಶ್ನೆ ಮಾಡೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಕುರುಬ ಅನ್ನೋ ಹೆಸರನ್ನ ಇಟ್ಕೊಂಡು, ಕುರುಬರನ್ನ ಇಟ್ಕೊಂಡು ನಾವು ಮಾಡಿದ್ದೇ ಮಾಡ್ತೀವಿ ಅನ್ನೋದು ಹೋದ್ರೆ ನಿಜಕ್ಕೂ ಇದು ನಮಗೆ ನಾವೇ ಆತ್ಮವಂಚನೆ ಮಾಡ್ಕೊಂಡಂಗೆ. ನಾನೂ ಸಹ ನನ್ನನ್ನು ಸೇರಿಸಿ ನಾನು ನೂರ ಹದಿನೈದು ಜನ ಡೈರೆಕ್ಟರ್ಗಳು, ನೂರ ಹದಿನೆಂಟರಲ್ಲಿ ಮೂರು ಜನ ಸತ್ತೋಗಿದ್ದಾರೆ, ನೂರ ಹದಿನೈದು ಜನ ಡೈರೆಕ್ಟರ್ಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಬಹಳಷ್ಟು ಸರಿ ಮನವಿ ಮಾಡ್ಕೊಂಡಿದ್ದೀನಿ, ಪರ್ಸನಲ್ ಆಗಿ ಮೆಸೇಜ್ ಹಾಕಿದ್ದೀನಿ. ನಮಗೆ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ, ನಿಮಗೆ ಅವಕಾಶ ಸಿಕ್ಕಿದೆ, ಆ ಅವಕಾಶವನ್ನ ಸಮುದಾಯದ ವಿಚಾರಗಳಿಗೆ ಬಳಸ್ಕೊಳ್ಳಿ. ಆ ಐದು ವರ್ಷಗಳ ಕಾಲ ನೀವು ಏನು ಮಾಡಿದ್ದೀರಿ ಸಮುದಾಯಕ್ಕೆ ಅಂತೇಳಿ ನಿಮ್ಮ ನಿಮ್ಮ ಜಿಲ್ಲೆಯವರಿಗಾದ್ರೂ ಮಾಹಿತಿ ಕೊಟ್ಟಿದ್ದೀರಾ ಅಂತ ಕೇಳಿದ್ದೀನಿ, ಪ್ರಶ್ನೆಗಳನ್ನ ಕೇಳಿದ್ದೀವಿ. ಅರವತ್ತಾರೂವರೆ ಲಕ್ಷ ರೂಪಾಯಿ ಚುನಾವಣಾ ಅಧಿಕಾರಿ ಎಚ್ ಪಿ ಕುಮಾರ್ ಕೊಟ್ಟಿರುವಂತ ರಸೀದಿ ವೋಚರ್ ಇಲ್ಲ ರೀ. ಡಿ ಆರ್ಗೆ ಕೊಟ್ಟರೆ ಡಿ ಆರ್ ನಿಸ್ಸಹಾಯಕ, ಆರ್ ಟಿ ಐ ಕೇಳಿದ್ರೆ ನಿಸ್ಸಹಾಯಕ. ಅರವತ್ತಾರೂವರೆ ಲಕ್ಷ ರೂಪಾಯಿ ಕುರುಬರ ಹಣ ಒಬ್ಬ ಚುನಾವಣಾ ಅಧಿಕಾರಿಗೆ ಡಿ ಆರ್ಗೆ ಕೊಟ್ಟಿದ್ದೀನಿ ಅಂತಾರೆ, ಒಂದು ಬಿಲ್ಲು ವೋಚರ್ ಇಲ್ಲ. ಆಡಿಟ್ರು ಯಾವ ರೀತಿ ಚೆಕ್ ಮಾಡಿ ಸಿಗ್ನೇಚರ್ ಮಾಡಿ ಕೊಟ್ಟಿದ್ದಾರೆ? ಏನಾಯ್ತು ಅರವತ್ತಾರೂವರೆ ಲಕ್ಷ ರೂಪಾಯಿ? ಚುನಾವಣಾ ವೆಚ್ಚ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಏನಾಯ್ತು? ಏನಾದರೂ ಲೆಕ್ಕಾಚಾರ ಇದಾವ? ಇಷ್ಟ ಬಂದಂಗೆ ಹಂಚಿರುವಂಥದ್ದು, ಇಷ್ಟ ಬಂದಂಗೆ ಹಂಚಿರುವಂಥದ್ದು. ವಾಟರ್ ಬಿಲ್ ಐವತ್ತೈದು ಲಕ್ಷ, ಟ್ಯಾಕ್ಸ್ ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ ಅಂತ ನಾನು ಸೃಷ್ಟಿ ಮಾಡಿರುವಂಥದ್ದಲ್ಲ. ಕನಕ ಭವನದ ಉದ್ಘಾಟನೆಗೆ ಹದಿನಾರರಿಂದ ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ತೋರಿಸಿರುವಂಥದ್ದು. ನಾನು ಎಲ್ಲವನ್ನೂ ಸಹ ಜನರಲ್ ಬಾಡಿ ಮೀಟಿಂಗಲ್ಲಿ ನಾನು ಪ್ರಶ್ನೆ ಮಾಡಿದ್ದೀನಿ, ಅಧಿಕೃತವಾಗಿ ಲೆಟರ್ ಕೊಟ್ಟಿದ್ದೀನಿ, ಪ್ರಶ್ನೆ ಮಾಡಿದ್ದೀನಿ, ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಮಾಡ್ಲಿಕ್ಕೆ ಹೋದವರ ಮೇಲೆ ದೌರ್ಜನ್ಯಗಳನ್ನ ಮಾಡಿರುವಂಥ ವಿಡಿಯೋಗಳನ್ನ ನಾವು ನೋಡಿದ್ದೀವಿ. ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೊಟ್ಟಾಗ ದೂರು ತಗೊಂಡ್ಲಿಲ್ಲ. ಬ ಬೆಂಗಳೂರು ಮೆಟ್ರೋಪಾಲಿಟನ್ ಕ ಇದರಲ್ಲಿ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ವಿ, ಆ ಅರ್ಜಿ ಸ್ವೀಕಾರ ಆಗಿದೆ, ಅದು ತನಿಖೆಗೆ ಆದೇಶ ಆಗುತ್ತೆ. ಅಲ್ಲೂ ಸಹ ಏನಾದರೂ ಆಯ್ತಂದ್ರೆ ನಾವು ಹೈಕೋರ್ಟ್ಗೂ ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಈಗಲೂ ಸಹ ಸಮುದಾಯದ ಋಣ ನನ್ನ ಮೇಲಿದೆ, ಸಮುದಾಯದ ಧ್ವನಿ ಪದ ಕುರುಬರ ಬಾಂಧವ್ಯ Sri Kanaka TV ಈ ಗಾಢ ನಿದ್ರೆಯಲ್ಲಿರುವಂತಹ ಕುರುಬರನ್ನ ಎಚ್ಚರಿಸುವಂತಹ ಕೆಲಸ ವಿಚಾರವನ್ನು ತಿಳಿಸುವಂತಹ ಕೆಲಸ, ಕುರುಬ ಸಮುದಾಯದ ಆಸ್ತಿಗಳ ಬಗ್ಗೆ ವಿಚಾರವನ್ನು ತಿಳಿಸುವಂತಹ ಕೆಲಸ ನಿರಂತರವಾಗಿ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು Sri Kanaka TV ಮಾಡ್ಕೊಳ್ತಾ ಬರ್ತಾ ಇದೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.